ನಮಸ್ಕಾರ ಎಲ್ರಿಗೂ, welcome back to Shwetha's Creations and Vlog.
ಮೊದಲನೇದಾಗಿ ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿದ್ದೀರಾ ಅವ್ರಿಗೆಲ್ಲ thank you so much. ಈ ವಿಡಿಯೋ ಮಾಡ್ತಿರೋ ಇವತ್ತು ಉದ್ದೇಶ ಏನಪ್ಪಾ ಅಂತಂದ್ರೆ, ಇವತ್ತು ನನ್ನ ಚಾನಲಲ್ಲಿ 1000 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗಿದ್ದಾರೆ. ಅದರ ಪ್ರಕಾರವಾಗಿ ನಾನು ಇವತ್ತು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ, ಹಾಗೆ ನನ್ನ ವಿಡಿಯೋಸ್ನ ನೋಡ್ತಾ ಅದಕ್ಕೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿದ್ರಲ್ಲ ಅವರೆಲ್ಲರಿಗೂ ಕೂಡ ತುಂಬಾನೇ thank you. ಮತ್ತೆ ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ಸ್ನ ನೋಡ್ತಾ ಇದ್ರಲ್ಲ ಅವರೆಲ್ಲರೂ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ಸ್ನ ನೋಡಿ ಅಂತ ನಾನು ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ. ಮತ್ತೆ ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲರೂ ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ. ಮತ್ತೆ ನಿಮ್ಮ ಫ್ಯಾಮಿಲಿ ಅಂಡ್ ಫ್ರೆಂಡ್ಸ್ಗೂ ಕೂಡ ಆದಷ್ಟು ಶೇರ್ ಮಾಡಿ. ಮೊದಲನೇದಾಗಿ ನಾವು ಯಾರಾದ್ರೂ ಏನಾದ್ರು ಕೆಲಸ ಮಾಡ್ತೀವಿ ಅಂತಂದಾಗ ಅದಕ್ಕೆ ಜನಗಳು ಆಶೀರ್ವಾದ ಹಾಗೆ ದೇವರ ಆಶೀರ್ವಾದ ಎರಡೂ ಕೂಡ ತುಂಬಾನೇ ಮುಖ್ಯ ಆಗುತ್ತೆ. ನಾನು ಈ ಯೂಟ್ಯೂಬ್ ಜರ್ನಿನಲ್ಲಿ ಈ ಎರಡನ್ನೂ ಕೂಡ ಕನ್ಸಿಡರ್ ಮಾಡ್ತೀನಿ. ಏಕೆಂದ್ರೆ ನಾನು ಇದನ್ನ ಸ್ಟಾರ್ಟ್ ಮಾಡಿದಾಗ ತುಂಬಾನೇ ಭಯ ಆಯ್ತು, ಮತ್ತೆ ತುಂಬಾನೇ ಹೇಗ್ ಮಾಡಿದ್ರೆ ಹೇಗಾಗತ್ತೆ ಅನ್ನೋ ಒಂದು ನನಗೇನು ಗೊತ್ತಿರ್ಲಿಲ್ಲ. ಸೊ ನನಗೆ ಹೇಗ್ ಮಾಡ್ಬೇಕು ಅಂತನೂ ಗೊತ್ತಿಲ್ಲ, ಒಂದ್ ತಮ್ನೇಲ್ ಅಂದ್ರೆ ಏನಂತ ಗೊತ್ತಿರ್ಲಿಲ್ಲ, ಹ್ಯಾಶ್ ಟ್ಯಾಗ್ಸ್ ಅಂದ್ರೆ ಏನಂತ ಗೊತ್ತಿಲ್ಲ, ಪಬ್ಲಿಕ್ ಪ್ಲಾಟ್ಫಾರ್ಮ್ ಅಲ್ಲಿ ಹೇಗೆ ವರ್ಕ್ ಮಾಡ್ಬೇಕು, ಹೇಗೆ ವಿಡಿಯೋಸ್ ಮಾಡ್ಬೇಕು ಅನ್ನೋದು ಕೂಡ ನನಗೆ ಗೊತ್ತಿರಲಿಲ್ಲ. ಇದೆಲ್ಲವನ್ನು ಕೂಡ ಹೇಳ್ಕೊಟ್ಟು ಹೇಳ್ಕೊಟ್ಟು ನನ್ನ ಅಟ್ಲೀಸ್ಟ್ 1000 ಸಬ್ಸ್ಕ್ರೈಬರ್ಸ್ ಮಾಡೋದು ತುಂಬಾ ಈಸಿ ಕೆಲಸ ಅಲ್ಲ. ಎಷ್ಟೊಂದ್ ಜನ ತುಂಬಾ ದಿನ ತಗೊಂತಾರೆ, ಅಂತರಲ್ಲಿ ಅದೇ ಏನು ಬ್ಲೆಸ್ಸಿಂಗ್ ಅಂತಾನೆ ಹೇಳ್ಬೋದು. ನಾನು ಮಾಡಿರೋ ಕೆಲವೇ ವಿಡಿಯೋಗಳಲ್ಲಿ ಕೆಲವೇ ದಿನಗಳಲ್ಲಿ ಪರವಾಗಿಲ್ಲ, ಅಟ್ಲೀಸ್ಟ್ ತುಂಬಾ ತೀರಾ ಕಮ್ಮಿ ಏನಿಲ್ಲ, ಅಟ್ಲೀಸ್ಟ್ ತುಂಬಾ ಜಾಸ್ತಿನೂ ಇಲ್ಲ ಅನ್ನುವಷ್ಟು ವ್ಯೂಸ್ ನಾನು ಪಡ್ಕೊಂಡಿದ್ದೀನಿ. ಮತ್ತೆ ಹಾಗೆ ಸಬ್ಸ್ಕ್ರೈಬರ್ಸ್ ಕೂಡ ನನಗೆ ಚೆನ್ನಾಗಿ ಸಿಕ್ಕಿದ್ದಾರೆ. ಹಾಗೆ ಹೇಳ್ಬೇಕು ಅಂತಂದ್ರೆ ಜನಗಳ ಸಹಕಾರ ಮತ್ತೆ ಆ ದೇವ್ರ ಸಹಕಾರ ಅದೆರಡು ಕೂಡ ಇರ್ಲೇಬೇಕು. ಇದ್ರೆ ಮಾತ್ರನೇ ನಾವ್ ಏನೇ ಒಂದ್ ಕೆಲಸ ಮಾಡ್ತೀವಲ್ಲ ಆ ಕೆಲಸ ಸಕ್ಸಸ್ ಆಗೋದಿಕ್ ಸಾಧ್ಯ. ಈ ನನ್ನ ವಿಷಯದಲ್ಲಿ ಅದು ಎರಡೂನು ಆಯ್ತು ಅಂತನೂ ಕೂಡ ನಾನು ಹೇಳ್ತೀನಿ. ಹಾಗಾಗಿ ಆ ದೇವ್ರಿಗೆ ಮತ್ತೆ ನಿಮ್ಗೆ ಎಲ್ಲರೂ ಇಬ್ರಿಗೂ ಕೂಡ thanks ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬೇಕು ಅಂತ ಯೋಚನೆ ಮಾಡಿದ್ದು ಬಂದು ಜನವರಿ 2024 24ರಲ್ಲಿ ಜನವರಿನಲ್ಲಿ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಬೇಕು ಅಂತೇಳಿ ಅದಕ್ಕೆ ಏನೇನು ಬೇಕೋ ಎಲ್ಲ ಕೂಡ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೆ. ಅದಾದ್ಮೇಲೆ ಕೆಲವೊಂದು ವಿಡಿಯೋ ಕೂಡ ಅಪ್ಲೋಡ್ ಮಾಡಿದೆ, ಅದು ವ್ಯೂಸ್ ಕೂಡ ಬರ್ತಾ ಇತ್ತು. ಅಂದ್ರೆ ನನಗೆಲ್ಲ ಒಂಥರ ಭಯ ಸ್ಟಾರ್ಟ್ ಆಯ್ತು, ಅಯ್ಯೋ ನಾನು ಮತ್ತೆ ಹಾಕಿ ಏನಾಗುತ್ತೋ ಏನ್ ಕತೆನೋ, ಬೇಡ, ಯಾರಾದ್ರೂ ಏನಾದ್ರು ನೆಗೆಟಿವ್ ಆಗಿ ಮಾತಾಡ್ಬೋದು, ಈ ತರದ್ದೆಲ್ಲ ಥಾಟ್ಸ್ ಎಲ್ಲ ಓಡಾಡಕ್ ಸ್ಟಾರ್ಟ್ ಆಯ್ತು. ಮತ್ತೆ ಕೆಲವೊಂದು ಪಾಸಿಟಿವ್ ರೆಸ್ಪಾನ್ಸ್ಗಿಂತ ನೆಗೆಟಿವ್ ರೆಸ್ಪಾನ್ಸ್ ಜಾಸ್ತಿ ಬರೋದಕ್ಕೆ ಸ್ಟಾರ್ಟ್ ಆಯ್ತು. ಸೊ ಯಾಕೋ ಇದು ಸರಿ ಹೋಗಲ್ಲ, ಓಕೆ ಬೇಡ ಅಂತ ಹೇಳ್ಕೊಂಡು ನಾನೇನ್ ಮಾಡಿದೆ, ಹಾಕಿ ಎಲ್ಲಾ ವಿಡಿಯೋಸು ಕೂಡ ನಾನು ಡಿಲೀಟ್ ಮಾಡಿದೆ. ಅದೇ ನನ್ಗೆ ಅದೊಂದು ಆಪ್ಷನ್ ಗೊತ್ತಿರಲಿಲ್ಲ, ಅದನ್ನ ಡಿಲೀಟ್ ಮಾಡೋಕ್ಕಿಂತ ಮುಂಚೆ ಅದನ್ನ ನಾವು ಪ್ರೈವೇಟ್ ಅಲ್ಲಿ ಕೂಡ ಇಡ್ಬೋದು ಅಂತ ಹೇಳಿ. ಸೊ ಅದೇನೋ ಹೇಳ್ತಾರಲ್ಲ, ಆತ್ರಗಾರಂಗೆ ಬುದ್ಧಿಮಟ್ಟ ಅನ್ನೋ ತರ, ಅವಾಗಿನ ಸಿಚುವೇಶನ್ ಏನ್ ಅನ್ನಿಸ್ತೋ ನಾನು ಅದನ್ನ ಮಾಡಿದೆ, ಎಲ್ಲಾ ವಿಡಿಯೋಸ್ ಕೂಡ ಡಿಲೀಟ್ ಮಾಡಿದೆ. ಅದ್ರಲ್ಲಿ ಕೆಲವೊಂದು ವಿಡಿಯೋಸ್ ಮಾತ್ರ ನಾನು ಇಟ್ಕೊಂಡಿದ್ದೆ. ಯಾವ್ದು ಅಂದ್ರೆ ನನ್ನ ಮಗ್ಳದಾಗಿರ್ಬೋದು, ಇಲ್ಲ ನಮ್ಮ ಹಸ್ಬೆಂಡ್ ಮತ್ತೆ ನನ್ನ ಮಗಳು ಏನ್ ಕಾಮಿಡಿ ಮಾಡಿದಲ್ಲ ಆ ತರದ ಕೆಲವೊಂದು ವಿಡಿಯೋನ ಬಿಟ್ಟು ಇನ್ನೆಲ್ಲಾ ವಿಡಿಯೋನು ಕೂಡ ನಾನು ಡಿಲೀಟ್ ಮಾಡಿದೆ. ಇವಾಗ ಅನ್ನಿಸ್ತಾ ಇದೆ, ಅಯ್ಯೋ ನಾನು ಡಿಲೀಟ್ ಮಾಡಬಾರ್ದಾಗಿತ್ತು, ಅದನ್ನ ಪ್ರೈವೇಟ್ ಅಲ್ಲಿ ಇಟ್ಕೊಂಡಿದ್ರೆ ನನ್ಗೆ ಅಟ್ಲೀಸ್ಟ್ ಇವಾಗ ಯೂಸ್ ಆಗ್ತಾ ಇತ್ತು ಅಂತ. ಬಟ್ ಅಂದ್ರೆ ನನ್ಗೆ ಅವಾಗ ಅಷ್ಟು ಯೂಟ್ಯೂಬ್ ಬಗ್ಗೆ ನನ್ಗೆ ಯಾವ್ದು ಕೂಡ ನಾಲೆಡ್ಜ್ ಇರ್ಲಿಲ್ಲ. ಹಾಗಾಗಿ ನಾನು ಏನ್ ಮಾಡಿದೆ, ಬೇಡ ಅನ್ನಿಸ್ತು, ಡಿಲೀಟ್ ಮಾಡ್ಬಿಟ್ಟೆ. ಅದಾದ್ಮೇಲೆ ಸ್ವಲ್ಪ ದಿನ ಆದ್ಮೇಲೆ ಅನ್ಸಕ್ ಸ್ಟಾರ್ಟ್ ಆಯ್ತು, ನಾನು ಏನೋ ಸ್ಟಾರ್ಟ್ ಮಾಡಿದೀನಲ್ವಾ, ಯಾಕೆ ಬಿಟ್ಟೆ, ಯಾಕೆ ಬಿಡ್ಬೇಕಾಗಿತ್ತು ಅನ್ನೋರು ಹೇಗಿದ್ರು ಅಂತಾರೆ, ನಾನು ಏನ್ ಮಾಡಿದ್ರು ಅಂತಾರೆ, ಏನ್ ಮಾಡ್ಲಿಲ್ಲ ಅಂತಂದ್ರು ಅಂತಾರೆ, ಸುಮ್ನೆ ಇದ್ರು ಅಂತಾರೆ, ಸುಮ್ನೆ ಇಲ್ಲ ಅಂತಂದ್ರು ಅಂತಾರೆ. ಅಟ್ಲೀಸ್ಟ್ ಮಾಡಿದೀನಲ್ಲ, ಸಕ್ಸಸ್ ಆಗುತ್ತೋ ಇಲ್ವೋ, ಅಟ್ಲೀಸ್ಟ್ ಇನ್ನೊಂದ್ ಚಾನ್ಸ್ ನೋಡ್ಬೇಡ, ಅದಂತ ಕಳ್ಕೊಳ್ಳೋದು ಏನೂ ಇಲ್ಲ. ನನ್ನಿಂದ ಏನ್ ಮಾಡ್ತೀನಿ ಅದನ್ನ ಮಾತ್ರ ನಾನು ಮಾಡೋದಲ್ವಾ, ಅದನ್ನ ನಾನು ಏನೂ ಇನ್ವೆಸ್ಟ್ ಮಾಡೋದಿಲ್ಲ, ಇನ್ನೇನೂ ಕಳ್ಕೊಳ್ಳೋದಿಲ್ಲ. ಹಾಗಾಗಿ ಮತ್ತೆ ನಾವೇನ್ ಕೆಲಸ ಇಷ್ಟಪಟ್ಟು ಮಾಡಿರ್ತೀವಲ್ಲ ಅದ್ರ ಕಡೆ ಮನ್ಸು ಎಳೆಯುತ್ತೆ ಅಂತ ಹೇಳ್ತಾರಲ್ಲ, ನನಗೂ ಕೂಡ ವಾಸ್ತವದಲ್ಲಿ ಆಗಿದ್ದಾರೆ ಹಾಗೇನೆ. ಬಟ್ ಅದರಿಂದ ಆಚೆ ಬರ್ಬೇಕು ಅಂತಾರೆ ಎಷ್ಟೋ ಸರಿ ನೋಡ್ತಾ ಇದ್ದೆ, ಛೇ ನಾನು ಮಾಡಿದ್ರೆ ಈ ತರ ಆಗ್ತಿತ್ತೇನೋ, ಅಟ್ಲೀಸ್ಟ್ ಇಷ್ಟೊತ್ತಿಗೆ ಇಷ್ಟು ಸಬ್ಸ್ಕ್ರೈಬರ್ಸ್ ಆಗ್ತಿದೇನೋ, ಇಷ್ಟೊತ್ತಿಗೆ ಇಷ್ಟು ವಿಡಿಯೋಸ್ ಆಗ್ತಿತ್ತೇನೋ ಅಂತ ಅನ್ಸೋದಕ್ಕೆ ಸ್ಟಾರ್ಟ್ ಆಯ್ತು. ಅದಾದ್ಮೇಲೆ ಸರಿ ಒಂದ್ ಗಟ್ಟಿ ಮನ್ಸ್ ಮಾಡಿ ಯಾರು ಏನಾದ್ರೂ ಅನ್ಕೊಳ್ಳಿ, ನನಗೆ ನಾನೇನ್ ಅನ್ಕೊಂಡಿದೀನೋ ಆ ತರ ಬದುಕೋದು ನಮ್ಗೆ ಇಂಪಾರ್ಟೆಂಟ್. ಎಷ್ಟು ದಿನ ಇರ್ತೀವಿ, ಎಷ್ಟು ದಿನ ಹೋಗ್ತೀವಿ ಅನ್ನೋದು ನಮಗ್ ಗೊತ್ತಿಲ್ಲ. ಅಟ್ಲೀಸ್ಟ್ ನಮ್ಗೆ ಸಮಾಧಾನ ಆಗೋ ರೀತಿಯಲ್ಲಿ ನಮ್ಗೆ ಇಷ್ಟ ಆಗಿರೋದನ್ನ ನಾವು ಮಾಡಿದ್ವಿ ಅನ್ನೋ ರೀತಿಯಲ್ಲಿ ನಾವು ಬದುಕ್ಬೇಕಲ್ವಾ. ನಮಗ್ ನಾವಂತೆ ಬೇರೆ ಇನ್ಯಾರು ಕೂಡ ಖುಷಿನ ತಂದ್ಕೊಡಕ್ ಸಾಧ್ಯ ಇಲ್ಲ. ನಮ್ ಖುಷಿಗಳನ್ನ ನಮ್ಮ ಆಸೆಗಳನ್ನ ನಾವೇ ನೆರವೇರಿಸ್ಕೋಬೇಕು ಅಂತ ಹೇಳ್ಕೊಂಡು ಒಂದ್ ಗಟ್ಟಿ ನಿರ್ಧಾರ ಮಾಡಿ ಮತ್ತೆ ನನ್ನ ಚಾನಲ್ಗೆ ವಾಪಸ್ ಬಂದೆ. ಅಲ್ಲಿಂದ ನನ್ನ ವಿಡಿಯೋ ಸ್ಟಾರ್ಟ್ ಆಯ್ತು. ಇವಾಗ ಒಂದು 2 to 3 ಮಂತ್ಸಿಂದ ನಾನು ವಿಡಿಯೋ ಹಾಕೋದಿಕ್ಕೆ ಸ್ಟಾರ್ಟ್ ಮಾಡಿದೆ. ಯಾವ್ದಪ್ಪ ಅಂತಂದ್ರೆ ನನಗೆ ಒಂದು ಏನಂತಂದ್ರೆ ನನಗೆ ಈ ಸಿಲ್ಕ್ ಥ್ರೆಡ್ ಬ್ಯಾಂಗಲ್ಸ್ ಅಂಡ್ ಕ್ರಾಫ್ಟಿಂಗ್ ಅಲ್ಲಿ ನಂಗೆ ತುಂಬಾ ಇಂಟ್ರೆಸ್ಟ್ ಜಾಸ್ತಿ. ಇವಾಗಿಂದನೇ ಅಲ್ಲ, ಮುಂಚೆಯಿಂದನೂ ಕೂಡ ಇದ್ರ ಬಗ್ಗೆ ನಂಗೆ ತುಂಬಾ ಜಾಸ್ತಿ ಇಂಟ್ರೆಸ್ಟ್. ಆದ್ರೆ ಅದನ್ನ ಮಾಡೋದಿಕ್ಕೆ ಆಗ್ತಾ ಇರ್ಲಿಲ್ಲ. ಬಟ್ ಹೇಗಾದ್ರೂ ಮಾಡ್ಲಿ, ಮಾಡ್ಲೇಬೇಕು ಅಂತ ಹೇಳಿ ಡಿಸೈಡ್ ಮಾಡಿ ನಾನು ಅದ್ರ ಮುಖಾಂತರ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದೆ. ಈ ಇಂಟ್ರೆಸ್ಟ್ ಮೇ ಬಿ ನಮ್ಮ ಅಮ್ಮನಿಂದ ಬಂದಿರ್ಬೋದು ಅನ್ಸುತ್ತೆ. ಯಾಕೆಂದ್ರೆ ನಮ್ಮಮ್ಮ ಬೇಸಿಕಲಿ ಟೈಲರ್. ಅವ್ರು ನೋಡಿ ನೋಡಿ ಏನಾದ್ರೂ ಒಂದ್ ಮಾಡ್ಬೇಕು, ಅದ್ ಏನೇ ಚಿಕ್ಕದಿದ್ರು ಕೂಡ ಅದರಿಂದ ಏನೋ ಒಂದ್ ಯೂಸ್ ಆಗತ್ತೆ ಅನ್ನೋದು ನನ್ನ ಮೈಂಡಲ್ಲಿ ಇರ್ತಾ ಇತ್ತು. ಹಾಗೆ ಏನೇ ನೋಡಿದ್ರು ಕೂಡ ಅದನ್ನ ನಾನು ಕಲ್ತ್ಕೊಂತಾ ಇದ್ದೆ, ಅದ್ರಲ್ಲಿ ನಾನು ಇಂಟ್ರೆಸ್ಟ್ ತೋರಿಸ್ತಾ ಇದ್ದೆ. ಹಾಗಾಗಿ ಹೊಸದಾಗಿ ಅಂತ ಹೇಳಿದಾಗ, ಇವಾಗ ಹೊಸದಾಗಿ ಅಂತಂದ್ರೆ ಸಿಲ್ಕ್ ಥ್ರೆಡ್ ಬ್ಯಾಂಗಲ್ಸ್ ಏನು ಟ್ರೆಂಡ್ ಮಾಡ್ತಲ್ಲ, ಆ ಟೈಮ್ ನಾನು ಕೂಡ ಯಾಕೆ ಮಾಡ್ಬಾರ್ದು ಅಂತ ಹೇಳಿ ಮಾಡಿದೆ. ಅದು ತುಂಬಾ ಚೆನ್ನಾಗಾಯ್ತು. ಫ್ಯಾಮಿಲಿಯವರಾಗಿರ್ಬೋದು ಇಲ್ಲ ಫ್ರೆಂಡ್ಸ್ ಆಗಿರ್ಬೋದು, ಫಸ್ಟ್ ಟೈಮ್ ಮಾಡಿದಾಗಲೇ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ, ನೀನು ಇನ್ನೇ ಯಾಕೆ ಬಿಸ್ನೆಸ್ ಅಂತ ಮಾಡ್ಕೋಬಾರ್ದು ಅಂತ ಹೇಳಿ, ಸರಿ ಹೋಗ್ಲಿ ಕೆಲ್ಸದ ಜೊತೆ ಅದು ಒಂದ್ ನನ್ನ ಬಿಸ್ನೆಸ್ ಅಂತೇಳಿ ಇರ್ಲಿ ಅಂತ ತಿಳ್ಕೊಂಡು ಅದನ್ನು ಕೂಡ ನಾನು ಸ್ಟಾರ್ಟ್ ಮಾಡಿದೆ. ಓಕೆ, ನನ್ನ ಫ್ರೆಂಡ್ಸ್ ಗಳಿಂದ ಹಾಗೆ ಫ್ಯಾಮಿಲಿ ಕಡೆಯಿಂದ ಈಗ ನನ್ನೊಂದು ಇನ್ಸ್ಟಾಗ್ರಾಮ್ ಐಡಿ ಇದೆ, ಇನ್ಸ್ಟಾಗ್ರಾಮ್ ಪೇಜಿಂದನೂ ಕೂಡ ಒಂದು ಚಿಕ್ಕ ಪುಟ್ಟ ಆರ್ಡರ್ಸ್ ಬರ್ತಾ ಇದೆ. ನನಗೆ ಬಂದಿದ್ದ ಆರ್ಡರ್ಸ್ ಅನ್ನ ತಗೊಂಡು ನಾನು ಅದನ್ನ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಅಟ್ಲೀಸ್ಟ್ ನನಗೆ ಹೇಳ್ಕೊಳ್ಳೋಷ್ಟು ಆರ್ಡರ್ಸ್ ಇಲ್ಲ ಅಂತಂದ್ರು ಒಂದ್ ತಕ್ಕ ಮಟ್ಟಿಗೆ ನಾನು ಏನೋ ಮಾಡ್ತೀನಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಅಂತೂ ನನಗಿದೆ. ಅದೇ ಒಂದು ದೊಡ್ಡ ಖುಷಿ ಅಂತಲೇ ಹೇಳ್ಬೋದು. ಈ 2024 ಅಲ್ಲಿ ನನಗೆ ಸಿಕ್ಕಿದ್ದು ಒಂದು ಯೂಟ್ಯೂಬ್ ಆಗಿರ್ಬೋದು, ಮತ್ತೆ ಯೂಟ್ಯೂಬ್ನ ಕ್ರಿಯೇಟ್ ಮಾಡೋದಕ್ಕೆ ನನಗೊಬ್ರು ಮೋಟಿವೇಶನ್ ಮಾಡಿದ್ರು. ಆಕ್ಚುಲಿ ನಾನು ಅವ್ರ ಬಗ್ಗೆ ಅಂತೂ ನಾನು ಹೇಳಲೇಬೇಕು. ನನ್ನ 2025 ಮೊದಲನೇ ವಿಡಿಯೋದಲ್ಲಿ ನಾನು ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಮತ್ತೆ ಅವ್ರ ಪರ್ಮಿಷನ್ ಕೂಡ ಕೇಳಬೇಕು. ಸುಮ್ನೆ ಹಾಗೆಲ್ಲ ಅವ್ರದ್ದು ವಿಡಿಯೋ ಮಾಡಿ ಹಾಕೋ ಆಗಿಲ್ಲ ಅಲ್ವಾ, ಹಾಗೆ ಅವ್ರನ್ನ ಕೇಳಿ ಅವ್ರು ಓಕೆ ಅಂತ ಹೇಳಿದ್ರೆ ಮಾತ್ರ ನಾನು ಅವ್ರ ಬಗ್ಗೆ ಒಂದು ಇನ್ಫಾರ್ಮೇಶನ್ ಕೊಡ್ತೀನಿ. ಮೇ ಬಿ ನಮ್ಮಂತ ಚಿಕ್ಕ ಪುಟ್ಟ ಯೂಟ್ಯೂಬರ್ಗಳು ತುಂಬಾ ಹೆಲ್ಪ್ ಮಾಡಿದ್ದಾರೆ ಅಂತಲೂ ನಾನು ಮಾಡಿದ್ದಾರೆ, ಹಾಗೆ ಹೆಲ್ಪ್ ಮಾಡ್ತಾ ಇದ್ದಾರೆ ಅಂತಲೂ ಕೂಡ ನಾನು ಭಾವಿಸ್ತೀನಿ. ಇನ್ನ ತುಂಬಾ ಜನ ಕೇಳ್ತಾರೆ, ನೀನು ಕೆಲ್ಸಕ್ಕೆ ಹೋಗ್ತೀಯಾ, ಕೆಲ್ಸಕ್ಕೆ ಹೋಗಿದ್ದು ಬಂದು ನೀನ್ ಚಿಕ್ಕ ಪುಟ್ಟ ಬಿಸ್ನೆಸ್ ಅಂತ ಅನ್ಕೊಂಡು ಆ ಬ್ಯಾಂಗಲ್ ಮೇಕಿಂಗ್ ಏನಿದೆ ಅದನ್ನ ಮಾಡ್ಕೊಂಡು ಯೂಟ್ಯೂಬ್ನ ಮಾಡ್ಕೊಂಡು ಮ್ಯಾನೇಜ್ ಮಾಡೋಕ್ಕಾಗತ್ತಾ ಅನ್ನೋದು ಕೆಲವೊಬ್ರು ಕ್ವಶನ್ ಇದೆ. ಮ್ಯಾನೇಜ್ ಮಾಡೋದು ತುಂಬಾ ಕಷ್ಟನೇ ಇದೆ, ಆದ್ರೆ ನಾವ್ ಇಷ್ಟಪಟ್ಟು ಮಾಡ್ತೀವಿ ಅಂತಂದಾಗ ಅದು ಅಷ್ಟೊಂದೇನ್ ಕಷ್ಟ ಅಂತ ಅನ್ಸಲ್ಲ, ಮ್ಯಾನೇಜ್ ಮಾಡ್ಬೋದು. ಅದನ್ನ ನಾವು ಪ್ಲಾನ್ ಮಾಡ್ಕೋಬೇಕಷ್ಟೇ. ನಾವ್ ಯಾವ್ದನ್ನ ಹೇಗ್ ಮಾಡ್ಬೇಕು, ಎಲ್ಲಿ ಮಾಡ್ಬೇಕು ಅನ್ನೋದನ್ನ ನಾವು ಪ್ಲಾನ್ ಮಾಡ್ಕೊಂಡ್ರೆ ಅದು ತುಂಬಾನೇ ಈಸಿ ಆಗುತ್ತೆ ಅನ್ನೋದು ನನ್ನ ಒಪಿನಿಯನ್. ನಿಮ್ಮ ಪ್ರೀತಿ ಮತ್ತೆ ಸಹಕಾರ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚೆಚ್ಚು ಸಿಗ್ಲಿ ಅಂತೇಳಿ ನಾನು ನಿಮ್ಮಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ಇನ್ನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಯಾರ್ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ನ ನೋಡಿ, ಹಾಗೆ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ. ಏನಾದ್ರು ಚೇಂಜಸ್ ಇತ್ತು ಅಂತಂದ್ರೆ ದಯವಿಟ್ಟು ಕಮೆಂಟ್ ಸೆಕ್ಷನ್ ಮುಖಾಂತರ ತಿಳಿಸಿ. ಏನಾದ್ರು ಬದಲಾವಣೆ ಇತ್ತು ಅಂತಂದ್ರೆ ನಾವನ್ನ ಖಂಡಿತ ನಾವು ಒಪ್ಕೊಂಡು ನಾವನ್ನ ಬದಲಾವಣೆ ಮಾಡ್ಕೊತೀವಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇವತ್ತಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಒಂದು ಒಳ್ಳೆ ಇನ್ಫಾರ್ಮೇಶನ್ ತಗೊಂಡ್ಬರೋದಕ್ಕೆ ಟ್ರೈ ಮಾಡ್ತೀನಿ. ಅದೇನಪ್ಪಾ ಅಂತಂದ್ರೆ, ಈ ಸ್ಮಾಲ್ ಯೂಟ್ಯೂಬರ್ಸ್ ಯಾರಿದಾರಲ್ಲ, ಹೇಗೆ 1000 ಸಬ್ಸ್ಕ್ರೈಬರ್ಸ್ನ ಗೇನ್ ಮಾಡೋದು, ಅರ್ನ್ ಮಾಡೋದು ಅನ್ನೋದ್ರ ಬಗ್ಗೆ ಒಂದು ಪುಟ್ಟ ವಿಡಿಯೋ ಮಾಡ್ತೀನಿ. ಅದೆಲ್ಲದಕ್ಕೂ ಕೂಡ ಹೀಗೆ ನೀವು ಸಪೋರ್ಟ್ ಮಾಡ್ತಾ ಇರಿ. ಯಾರ್ಯಾರೆಲ್ಲ ಇಷ್ಟೊತ್ತು ನನ್ನ ವಿಡಿಯೋನ ನೋಡಿದ್ರೆ ಅವರೆಲ್ಲರಿಗೂ ಕೂಡ thank you so much.